ಸರ್, ಈಗ DKShivakumar ಅವರು ಸಿಎಂ ಆಗಲಿ, ಅವ್ರಿಗೂ ಒಂದು ಅವಕಾಶ ಸಿಗಲಿ ಅಂತೇಳಿ ಬಹುತೇಕ ಮಠಾಧೀಶರು, ಪೀಠಾಧೀಶರು ಇವರೆಲ್ಲ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಸರ್ ಅವ್ರ ಪರವಾಗಿ. ಆದ್ರೆ ಅವ್ರ ಕಡೆಯಿಂದ ಏನಾದ್ರು ಹೇಳ್ತಾ ಇದ್ದಾರೆ ಸರ್?
ನೋಡ್ರಿ, ಅಲ್ಲ, ಅವ್ರು ಯಾರು ಯಾಕೆ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ, ಮಠಾಧಿಪತಿಗಳು ಪೀಠಾಧಿಪತಿಗಳ ಬಗ್ಗೆ ನಾನು ಏನೂ ಮಾತನಾಡೋದಿಲ್ಲ. ಆದರೆ ಕಾಂಗ್ರೆಸ್ ಹೈಕಮಾಂಡು ಅವರು ಇದನ್ನು ಗಂಭೀರವಾಗಿ ಪರಿಗಣಿಸಿ ರಾಜ್ಯದಲ್ಲಿ ಈ ರೀತಿಯಾದಂಥ ಡೊಂಬರಾಟ ನಡೆಯುವುದನ್ನು ನಿಲ್ಲಿಸಬೇಕು. ಆಡಳಿತದ ಮೇಲೆ ಭಾಳ ದುಷ್ಪರಿಣಾಮವನ್ನು ಇದು ಬೀರಿದೆ. ಇದರ ಪರಿಣಾಮವಾಗಿಯೇ ಭ್ರಷ್ಟಾಚಾರ ಜಾಸ್ತಿ ಆಗಿದೆ. ಶಾಸಕರು ಸಂಪೂರ್ಣವಾಗಿ ಒಂದು ರೀತಿಯಲ್ಲಿ ತಾವೇ ಸಾರ್ವಜನಿಕ ಪ್ರಭುಗಳು ಅನ್ನುವ ರೀತಿಯಲ್ಲಿ ವರ್ತಿಸಿ ಲೂಟಿ ಮಾಡ್ತಾ ಇದ್ದಾರೆ. ಟ್ರಾನ್ಸ್ಫರ್ದಲ್ಲಿ ಹರಾಜುಗಳು ನಡೆದಿದ್ದಾವೆ. ನಾನು ಯಾವ ಪೋಸ್ಟು ಯಾವ ಅಧಿಕಾರಿ ಅಂತ ಹೆಸರು ಹೇಳೋದಿಲ್ಲ. ದುಡ್ಡು ತೊಗೊಂಡಾರ. ಈಗ ಬಂದಿತ್ತು ನನ್ನ ಕಡೆ ಒಬ್ಬರು ದುಡ್ಡು ತೊಗೊಂಡಾರ, ನಮ್ಮ ಜಿಲ್ಲೆದ್ದಲ್ಲ, ಬಾಜು ಜಿಲ್ಲೆದ್ದು, ನಮಗೆ ಹೊತ್ತಿಕೊಂಡ ಜಿಲ್ಲೆದ್ದು ದುಡ್ಡು ತೊಗೊಂಡಾರ, ಆರ್ಡ್ರ್ ಹಾಕಿ ಕೊಟ್ಟಿದ್ದಾರೆ. 15 ದಿವಸ ಆಗಿದೆ, ಇನ್ನೊಬ್ಬ ಜಾಸ್ತಿ ದುಡ್ಡು ಕೊಟ್ಟಾರ ಅಂತ ಇನ್ನೊಬ್ಬನ ಪೋಸ್ಟ್ ಮಾಡ್ಯಾರ. ಅಧಿಕಾರಿಗೆ ತೊಂದರೆ ಆಗ್ತದಂತ ನಾನು ಈ ಎಲ್ಲ ವಿಷಯ ಅವರ ಹೆಸರು ಪೋಸ್ಟು ಹೇಳ್ತಾ ಇಲ್ಲ. ಇದು ಫ್ಯಾಕ್ಚುಯಲ್ ಪೊಸಿಷನ್ ಈಗ ಬಂದದ್ದು ನನಗಿದು. ಇಂಥ ನೂರಾರು ಕೇಸ್ಗಳು ದಿವಸ ಬರ್ತಾವೆ. ಹೋಗ್ತಾರೆ MLAಗಳು, ತಾವು ಸಹಿ ಮಾಡಿಸ್ಕೋತಾರೆ, ಟ್ರಾನ್ಸ್ಫರ್ ಅಂತಾರೆ, ಟ್ರಾನ್ಸ್ಫರ್ ಎಕ್ಸ್ಟೆನ್ಷನ್ ಮಾಡ್ಯಾರ. ಹಾಗಾಗಿ ಇವತ್ತು ಪರಿಸ್ಥಿತಿ ಭಯೋತ್ಪಾದನೆಗೆ ಕುಮ್ಮಕ್ಕು ಸಿಗ್ತಾಯಿದೆ. ಜೈಲಿನಲ್ಲಿರೋಂಥವ್ರಿಗೆ ಫೋನ್ ಕೊಡೋದು, ಎಲ್ಲಿಂದಲೋ ರಾತ್ರಿ ಇಲ್ಲಿಗೆ ಫೋನ್ ಮಾಡೋದು, ಇದೊಂಥರ ಭಯೋತ್ಪಾದಕರಿಗೆ ಸ್ವರ್ಗ, ಭ್ರಷ್ಟರಿಗೆ ಸ್ವರ್ಗ. ಹಾಗಾಗಿ ಜೆನ್ವಿನಾಗಿ ಬಿಸ್ನೆಸ್ ಮಾಡೋರಿಗೆ ಸರಿಯಾದ ಇನ್ಫ್ರಾಸ್ಟ್ರಕ್ಚರನ್ನು ಕೊಡಲಾರದೆ ಎದುರೋಗಿ ಹೆಂಗೆ ದುಡ್ಡು ಹೊಡಿಬೇಕು ಅನ್ನುವಂಥದ್ದೇ ಒಂದು ವಿಚಾರ ನಡೆದಿರೋದ್ರಿಂದ ಆಡಳಿತ ಸಂಪೂರ್ಣವಾಗಿ ಹದಗೆಟ್ಟು ಹೋಗೋದು. ಕಾಂಗ್ರೆಸ್ ಹೈಕಮಾಂಡ್ಗೆ ಏನಾರ ಕಮಾಂಡ್ ಅನ್ನೋದಿದ್ರೆ ಅವರು ತಕ್ಷಣ ಮಧ್ಯಪ್ರವೇಶಿಸಿ ಇದನ್ನು ಸರಿ ಮಾಡಬೇಕು. ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ಯಾವುದೇ ಕಾರಣಕ್ಕೂ ಇದರಲ್ಲಿ ನಮ್ಮ ಪಾರ್ಟಿಯ ಹೆಸರನ್ನು ತರುವ ಅಗತ್ಯ ಇಲ್ಲ, ನಮಗೆ ಇಂಟ್ರೆಸ್ಟೂ ಇಲ್ಲ.